ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಗರಿಗರಿಯಾಗಿ ಹಾಗೂ ರುಚಿಯಾದ ಬೂಂದಿ ಮಿಕ್ಸರ್ ಹೇಗೆ ಮಾಡೋದು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಇಂಗು, ಸ್ವಲ್ಪ ಉಪ್ಪು, ಒಂದು ಪಿಂಚಷ್ಟು ಅರಿಶಿನ, ಆಮೇಲೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹೀಗೆ ಹಾಕೊಂಡ್ರೆ ಸೋಡಾ ಹುಡಿ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಸೋಡಾ ಹುಡಿ ಹಾಕ್ಕೊಂಡ್ರೆ ಈ ಹಾಟ್ ಆಯಿಲ್ನ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಒಂದು ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಆಮೇಲೆ ನನಗೆ ನೀರು ಕಡಿಮೆ ಅನಿಸ್ತು, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇದು ಹೇಗಿರಬೇಕು ಅಂದರೆ ಉದ್ದಿನ ದೋಸೆ ಹಿಟ್ಟು ಹದ ಇರುತ್ತಲ್ವ, ಆ ಥರ ಇರಬೇಕು. ಆಮೇಲೆ ಒಂದು ಸೌಟನ್ನ ಈ ಥರ ಸೌಟನ್ನ ತಗೊಂಡು ಸ್ವಲ್ಪ ಅದರ ಮೇಲೆ ಈ ಹಿಟ್ಟನ್ನ ಸ್ಪ್ರೆಡ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಬೇಕು. ಆವಾಗ ಒಂದು ಡ್ರಾಪ್ ಥರ ಬೀಳುತ್ತೆ. ಇದನ್ನು ಚೆನ್ನಾಗಿ ಕಂದು ಬಣ್ಣ ಬರೋ ಥರ ಹುರ್ಕೊಳ್ಬೇಕು. ಈ ಸೌಟನ್ನ ನಾವು ಪ್ರತಿ ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟೆ ಯೂಸ್ ಮಾಡಬೇಕು, ಇಲ್ಲಾಂದರೆ ಈ ಶೇಪ್ ಬರಲ್ಲ. ಕಡಲೆ ಬೀಜನ ಈ ಥರ ಚೆನ್ನಾಗಿ ಕೆಂಪು ಬಣ್ಣ ಬರೋ ಥರ ಹುರಿದಿಟ್ಕೊಂಡಿರಬೇಕು. ಸ್ವಲ್ಪ ಪುಟಾಣಿ ಕಡಲೆ ಅಂತೀವಲ್ಲ, ಕಡಲೆ ಪಪ್ಪು ಅಂತೀವಲ್ಲ, ಅದನ್ನು ಈ ಥರ ಚೆನ್ನಾಗಿ ಕೆಂಪು ಬಣ್ಣ ಬರೋ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಕೊಂಡಿರಬೇಕು. ಸ್ವಲ್ಪ ಗೋಡಂಬಿ, ಗೋಡಂಬಿನೂ ಸಹ ಇದೇ ಥರ ನಾವು ಚೆನ್ನಾಗಿ ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಜಾಸ್ತಿ ಹೊತ್ತೆಲ್ಲ ಎಣ್ಣೆ ಬಾರ್ದು, ಇದು ಸೀದೋಗ್ಬಿಡತ್ತೆ. ಅದಕ್ಕೆ ಕರಿಬೇವಿನ ಎಲೆನೂ ಹಾಕೋಬೋದು ಬೇಕಂದರೆ. ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು ಈ ಥರ. ಈ ಹಂತದಲ್ಲಿ ನಿಮಗೆ ಉಪ್ಪು ಅಥವಾ ಅಚ್ಕಾರದ ಪುಡಿ ಬೇಕು ಅಂತ ಹೇಳಿದ್ರೆ ಹಾಕ್ಕೊಳ್ಬೋದು. ಇಷ್ಟೇ, ನಮ್ಮ ಸಿಂಪಲ್ ಆದ ಬೂಂದಿ ಮಿಕ್ಸರ್ ರೆಡಿಯಾಗಿ ಹೋಗ್ಬಿಡುತ್ತೆ. Thank you for watching. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.